Hi ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs. ನಾನು ರಮ್ಯಾ. ಇವತ್ತು ಸ್ಯಾಟರ್ಡೇ ನೈಟಿಂದ ವ್ಲಾಗನ್ನು ಶುರು ಮಾಡ್ತಾಯಿದ್ದೀವಿ. ಇವತ್ತೊಂದು ಈ ಕಡೆ ಬಾ. ಇವತ್ತೊಂದು ರಿಸೆಪ್ಷನ್ ಇದೆ ಎಚ್ ಡಿ ಕೋಟೆ ರೋಡಲ್ಲಿ, ಸರ್ಗೂರ್ ಹತ್ರ. ಒಂದು ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಕೂಡ ನೋಡ್ತೀರಾ. ಹಾಗೆ ಇವತ್ತು ನಾಳೆ ನಾಳೆ ಸಂಡೇ ವ್ಲಾಗನ್ನು ಕೂಡ ಇದರಲ್ಲೇ ಇನ್ಕ್ಲೂಡ್ ಮಾಡ್ತೀನಿ. ವಿಡಿಯೋನ ನೋಡ್ತಾ ಹೋಗಿ, ಏನೆಲ್ಲ ಮಾಡ್ತೀವಿ ಸ್ಯಾಟರ್ಡೆ ಸಂಡೇ ವೀಕೆಂಡ್ ವ್ಲಾಗನ್ನು ನೋಡ್ತಾ ಹೋಗ್ಬೋದು. ಹಾಯ್ ಹೇಳು,
ಹಾಯ್.
ಎಲ್ಲಿಗೆ ಹೋಗ್ತಾ ಇದೆಯಾ?
ಗೊತ್ತಿಲ್ಲ ನನಗೂ.
ರಿಸೆಪ್ಷನ್, ಮದುವೆಗೆ ಹೋಗ್ತಾ ಇದ್ದೀವಿ. ಮದುವೆಗೆ ಹೋಗ್ತಾ ಇದ್ದೀವಿ. ಈಗ ಟೈಮ್ ಬಂದು ನೈನ್ ತರ್ಟಿ ಆಗಿದೆ. ನಾವು ಮೈಸೂರು ಬಿಡುವಾಗ ನೈನ್ ತರ್ಟಿ. ನಾವು ರೀಚ್ ಆಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ರೀ
ದೇವ್ರಿಗೆ ಗೊತ್ತು.
ಹೇಳಿ? ನಾವು ರೀಚ್ ಆಗ್
ನಾವು ರೀಚ್ ಆಗದ ಒಂದು ಟೆನ್ ತರ್ಟಿ ಆಗ್ಬೋದು ಅಂತ ಅನ್ಕೊಂಡಿದೀನಿ.
ದೇವ್ರಿಗೆ ಗೊತ್ತು.
ದೇವ್ರಿಗೆ ಗೊತ್ತು. ಓಪನ್ ಮಾಡಿ, ಪ್ರೆಸ್ ಮಾಡಿ, ಬರುತ್ತೆ.
ನಾವು ರೀಚ್ ಆಗೋವರೆಗೂ, ರಿಸೆಪ್ಷನ್ಗೆ ರೀಚ್ ಆಗೋಷ್ಟೊತ್ತಿಗೆ ಹತ್ತೂವರೆ ಆಗುತ್ತಂತೆ. ಆ್ಯಕ್ಚುಲಿ ಸರ್ಗೂರು ಊರು,
ಪೆಟ್ರೋಲು ಒಂದು ಸಾವಿರ ರೂಪಾಯಿ. ಹ್ಞೂ
ಅಲ್ಲಿ ಊರಿನ ಜನಗಳೆಲ್ಲ ಬಂದಿರ್ತಾರಲ್ಲ, ಅವರೆಲ್ಲ ಆ್ಯಕ್ಚುಲಿ ಬಂದು ಹೋಗ್ಬಿಟ್ಟಿರ್ತಾರೆ. ನಾವು ಹೋಗೋಷ್ಟೊತ್ತಿಗೆ ಮೋಸ್ಟ್ಲಿ ಹುಡ್ಗ ಹುಡುಗಿ ಇದೆಲ್ಲ ಊಟ ಆಗಿ ಬೇರೆ ಬಳೆ ಶಾಸ್ತ್ರ ಬಳೆ ಶಾಸ್ತ್ರ ಆ ಥರದ್ದೆಲ್ಲ ಮಾಡ್ತಾ ಇರ್ತಾರೆ ಅನ್ಸುತ್ತೆ.
ಹಾಂ ಹಾಂ
ಇವರು ಇಷ್ಟು ಲೇಟಾಗಿ ಕರ್ಕೊಂಡು ಬಂದಿದ್ದಾರೆ.
ಹಾಂ ಓಕೆ.
ನನಗೆ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ ಬರೋಕ್ಕೆ. ಸ್ವಲ್ಪ ಗ್ಯಾಸ್ಟ್ರಿಕ್
ಸ್ಕ್ಯಾನರ್ ಕೊಡಿ, ಸ್ಕ್ಯಾನರ್
ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟಿತ್ತು. ಹಾಗಾಗಿ ನೀವೇ ಹೋಗಿ ಬನ್ನಿ ಅಂತ ಹೇಳಿದೆ.
ಸ್ಕ್ಯಾನರ್ ಕೊಡಿ.
ಪೆಟ್ರೋಲ್ ಹಾಕ್ಸೋಕ್ಕೆ ಅಂತ ಬಂದಿದ್ದೀವಿ. ಡಿಸ್ಟರ್ಬೆನ್ಸ್, ಪೆಟ್ರೋಲ್ ಹಾಕ್ಸ್ತಾ ಇದ್ದಾರೆ. ಪೆಟ್ರೋಲ್
ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್ ಅನ್ಬೇಡ.
ಡಿಸ್ಟರ್ಬೆನ್ಸ್ ಅಲ್ಲ, ಪೆಟ್ರೋಲ್ ಹಾಕ್ಸೋ ಡಿಸ್ಟರ್ಬೆನ್ಸ್ ಅಲ್ಲ ಅಂತೆ ಆ್ಯಕ್ಚುಲಿ, ಅಲ್ವಾ?
ಕ್ಲಾಪ್ ಹೊಡಿಯೋದು ಡಿಸ್ಟರ್ಬೆನ್ಸ್ ಅಂತ ಹೇಳ್ಬೇಡ.
ಹಾಂ, ಇವನ್ ಕ್ಲ್ಯಾಪ್ ಹೊಡಿಯೋದು ಹೆವಿ ಡಿಸ್ಟರ್ಬೆನ್ಸ್.
ಓಕೆ.
ಡಿಸ್ಟರ್ಬೆನ್ಸ್ ಅಲ್ಲ ಅಂತ ಹೇಳು.
ಆ್ಯಕ್ಚುಲಿ ಏನು ಗೊತ್ತಾ, ನಾನು ಹಿಂಗೆ ಕಾರಲ್ಲಿ ವಿಡಿಯೋ ಮಾಡಬೇಕಾದ್ರೆ ಹಿಂದೆ ವೆಹಿಕಲ್ಸ್ ಬರುತ್ತೆ, ನೋಡಿರ್ತೀರ, ಕಾರ್ದು ಹೆಡ್ಲೈಟು ಹೊಡಿತಾ ಇರುತ್ತೆ.
ಅದನ್ನ ಹೇಳ್ಬೇಕಾ ಇವಾಗ?
ಅದನ್ನ ಅದನ್ನ ನನ್ನ ವಿಡಿಯೋದಲ್ಲಿ ಬರಬಾರ್ದು ಅಂತ ಅವನು ಅವನ ತಲೆಯಿಂದ ಅದನ್ನ ಕವರ್ ಮಾಡ್ತಾನೆ. ಆ ಥರ ನೋಡ್ತಾ ಇದ್ದೀರಾ, ಆ ಥರ ಕವರ್ ಮಾಡ್ಕೊಂಡು ಯಪ್ಪೋ ಎಷ್ಟು ನಾನು ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ನೋಡ್ತಾ ಇದ್ದೀನಿ, ಇದೇನಿದು ಹಿಂಗ್ ಮಾಡ್ತಿದ್ದಾನೆ ಅಂತ. ನನಗೆ ಅದಕ್ಕೂ ಮುಂಚೆ ಗೊತ್ತೇ ಆಗಿಲ್ಲ. ಇವತ್ತು ಅದನ್ನೇ ಹೇಳ್ತಿದ್ದೆ, ಚೆನ್ನಾಗಿ ಮಾಡಿದ್ಯಾ ಇದೇ ಹೆಡ್ಲೈಟ್ ಅವತ್ತು ಲಾಸ್ಟ್ ಸಂಡೇ ಅಲ್ವಾ?
ಇವತ್ತಲ್ಲ, ಅವತ್ತು. ಗೊತ್ತಿಲ್ಲ ಯಾವತ್ತು ಅಂತ.
ಫೈನಲಿ ಹೊರಟಿದ್ದೀವಿ. ಯಾಕೆ
ನಂಗೆ ಸಂಡೇ ಮಂಡೇ ಯಾವತ್ತೂ ಗೊತ್ತಾಗ್ತಿಲ್ಲ ರಜೆ ಬಂದು.
ರಜಾ ಬಂದು ರಜಾ ಬಂದು ಸಂಡೇ ಮಂಡೇ ಯಾವುದು ಗೊತ್ತಾಗ್ತಾ ಇಲ್ಲ ಅಂತೆ ನನ್ನ ಮಗಂಗೆ. ಇನ್ನೇನು ರಜಾ ಮುಗಿತಾ ಇದೆಯಲ್ಲ ಸಮ್ಮು, ಇನ್ ಟೆನ್ ಡೇಸ್ ಇದೆ ರಜಾ ಅಷ್ಟೆ.
ರಿಂಗ್ ರೋಡ್ ಮೇಲೆ ಹೋಗ್ತಾ ಇದ್ದೀವಿ.
ಲೈಟ್ ಆಫ್ ಮಾಡ್ಲಾ? ಹಿಂಗ್ ಕಾಣಿಸುತ್ತೆ.
ಇಲ್ಲ. ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ.
ಇಷ್ಟು ಲೇಟಾಗಿ ಕರ್ಕೊಂಡು ಹೋಗ್ತಾ ಇದ್ದೀರಲ್ಲ ಫಂಕ್ಷನ್ಗೆ.
ಏನ
ಅಲ್ಲಿ
ಅಲ್ಲಿ ಮಸ್ತ್.
ಇದೇ ಬೇಗ. Hi hi hi.
ಅದನ್ನ ಟೈಮ್ ಇರ್ಲಿಲ್ಲ. ಇಲ್ಲಂದ್ರಪ್ಪ ಕತ್ಲೆ ಬರ್ತದೆ, ಎಕ್ಸ್ಟ್ರಾ ಲೈಟ್ ಹಾಕ್ಸ್ಬೇಕಿಲ್ಲ.
ಹಾ, ಹಿಂದೆ ಒಂದು ಇದನ್ನೇ ಈಗ ಆಫ್ ಮಾಡಬೇಕು, ಒಬ್ಬ ಬೈತಾರೆ ಅಲ್ವಾ? ಯಾಕೆ ಇಷ್ಟು ಲೇಟಾಗಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಫಂಕ್ಷನ್ಗೆ?
ಫಂಕ್ಷನಿಗೆ ಲೇಟ್ ಅಂತಲ್ಲ, ಇದು ಬೇಗ
ಹಿಂದೆ ಒಂಥರ ಇರ್ತದೆ.
ಬೇಗ ಬೇಗ ಕರ್ಕೊಂಡು ಹೋಗ್ತಿರೋದು ಇದು.
ಹೌದಾ?
ಹ್ಞೂ,
ಅಲ್ಲಿ ಜನ ಎಲ್ಲ ಬಂದು ಹೋಗಿ ಹುಡ್ಗ ಹುಡ್ಗಿನೂ ಡ್ರೆಸ್ ಚೇಂಜ್ ಎಲ್ಲ ಮಾಡಿ
ಪಪ್ಪ ನಿಮಗೆ ಲೇಟ್ ಅಂದ್ರೆ ಮಧ್ಯರಾತ್ರಿ ಎಲ್ಲರೂ ಮನೆಕೊಂಡಿರ್ತಾರಲ್ಲ, ಅವಾಗ ಕರ್ಕೊಂಡು ಹೋಗೋದು ಅಂತನಾ?
ಇಲ್ಲ ಇಲ್ಲ, ಹಂಗೇನಿಲ್ಲ. ಏನು ಮಾಡೋದು, ಹೋಗ್ಬೇಕಲ್ವಾ, ಸ್ವಲ್ಪ ಲೇಟ್ ಆಗಿದೆ. ಆದರೂ ಲೇಟ್ ಆದರೂ ಹೋಗ್ಲೇಬೇಕು.
ಒಟ್ಟಲ್ಲಿ ಲೇಟ್ ಆದ್ರೂ ಅಟೆಂಡ್ ಮಾಡ್ತೀವಿ ಅಷ್ಟೇ,
ಹ್ಞೂ
ಪಪ್ಪ ಯಾವಾಗಲೂ ಹೇಳ್ತಿದ್ರು,
ಯಾವ್ದನ್ನು ಮಿಸ್ ಮಾಡಲ್ಲ. ನಾನು ಬರಲ್ಲ ಹೋಗಿ ಅಂತ ಹೇಳ್ದೆ, ಅದಕ್ಕೂ ಇಲ್ಲ ಬರ್ಲೇಬೇಕಂತ ಕರ್ಕೊಂಡ್ ಬಂದಿದ್ದಾರೆ.
ಅಮ್ಮ ಅಮ್ಮ ಅಮ್ಮ
ಹಾಗೇನೆ ಒಂದ್ ನಿಮಿಷ ಇರು, ಹಾಗೇನೆ ಆ ಡ್ರೆಸ್ ಹಾಕೋತೀನಿ ಸ್ಯಾರಿ ಉಟ್ಕೊಳ್ಳಲ್ಲ ಅಂತ ಹೇಳ್ದೆ. ಇಲ್ಲ ಡ್ರೆಸ್ಸೇ ಹಾಕ್ ಇದು ಡ್ರೆಸ್ ಹಾಕೊಳಂಗಿಲ್ಲ, ಸ್ಯಾರಿನೇ ವೇರ್ ಮಾಡ್ಬೇಕಂತ ಹೇಳಿ ಸ್ಯಾರಿ ವೇರ್ ಮಾಡ್ಸಿದ್ದಾರೆ ಕಷ್ಟಪಟ್ಟು.
ಪಪ್ಪ ಟಿ ಶರ್ಟ್ ಹಾಕೊಂಡಿದ್ದಾರೆ, ಅಮ್ಮಂಗೆ ಸಾರಿ ಉಡ್ಸಿದೆ.
ಹಾ, ಪಪ್ಪ ನೋಡಿದ್ರೆ ಅವ್ರ ಪಪ್ಪ ಟೀ ಶರ್ಟ್ ಅಲ್ಲೇ ಬಂದಿರೋದು, ನಾನ್ ಮಾತ್ರ ಸೀರೆನೇ ಹಾಕೋಬೇಕಂತೆ ನೋಡಿ.
ಹ್ಞೂ ಶರ್ಟ್ ಹಾಕೊಳ್ತಿದ್ದೆ, ಆದರೆ ಐರನ್ ಮಾಡಿಲ್ಲ.
ಅಮ್ಮ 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 ಅದು ಅದೇನಂತ ಪಪ್ಪ ಒಂದೊಂದ್ಸಲಿ ನಾನು ಹೇಳ್ತಿರ್ ನಾನು ಈ ಥರ ಮಾಡ್ತಿರ್ತೀನಿ,
ಆಫ್ ಮಾಡು ಸಾಕು.
ಹ್ಮ್
ನಾನು ಈ ಥರ ಮಾಡ್ತಿರ್ತೀನಿ, ದೇವ್ರಿಗೆ ಎಷ್ಟು ದೂರದಿಂದ ಕೈ ಮುಗಿತಿದ್ಯಾ ಈ ಥರ ಮಾಡ್ತಿದ್ಯಲ್ಲ ಅಂತ ಹೇಳುತ್ತೆ.
ಹ್ಮ್ ದೇವ್ರಿಗೆ
ಯಾಕಂದ್ರೆ ಇಲ್ಲಿ ಹತ್ರ ಇದೆಯಲ್ಲ, ನಂಗೆ ಹಿಂಗೆ ಒಂಥರ ಖುಷಿ ಮಾಡಕ್ ಇಷ್ಟ.
ಚೆನ್ನಾಗಿದೆ ಇಟ್ಕೊಳಕ್ಕೆ. ಓಕೆ ಬನ್ನಿ, ಅಲ್ಲಿ ಫಂಕ್ಷನ್ ಅಲ್ಲಿ ಸಿಗ್ತೀನಿ ಹೇಗೆಲ್ಲ ಇದೆ ಅಂತ. ಮದ್ವೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ದೆ. ನನಗೆ ಸರ್ಗೂರ್ ಎಲ್ಲಿದೆ, ಎಚ್ ಡಿ ಕೋಟೆ ಆದ್ಮೇಲೆ ಸರ್ಗೂರ್ ಬರುತ್ತಾ, ಸರ್ಗೂರ್ ಆದ್ಮೇಲೆ ಎಚ್ ಡಿ ಕೋಟೆ ಬರುತ್ತಾ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಆಕ್ಚುಲಿ ಸ್ವಲ್ಪ ಹುಷಾರಿರ್ಲಿಲ್ಲ. ಹಸ್ಬೆಂಡ್ಗೆ ಹೇಳ್ದೆ, ಇಲ್ಲ ನೀವೇ ಹೋಗಿ ಬನ್ನಿ, ನೀವು ಫ್ರೆಂಡ್ಸ್ ಎಲ್ಲ ಹೋಗಿ ಬನ್ನಿ, ನಾನು ಬರೋದಿಲ್ಲ ಅಂತ ಹೇಳ್ದೆ.
ನಾನು
ಅವರು ಇಲ್ಲ ಇಲ್ಲ ಬರಲೇಬೇಕು, ಅವರು ಅವರು ನಮ್ಮ ಮನೆಗೆ ಬಂದು ಹೋಗೆಲ್ಲ ಮಾಡ್ತಿರ್ತಾರೆ, ಹಾಗೇನೆ ತುಂಬಾನೇ ಕ್ಲೋಸು, ಹಾಗಾಗಿ ಹೋಗ್ಲೇಬೇಕಿತ್ತು, ಬಾ ಹೋಗೋಣ ಅಂತ ಹೇಳಿ ಒಂಬತ್ತುವರೆ ನಾವು ಮನೆ ಬಿಟ್ಟಾಗ ನನಗೆ ಸರ್ಗೂರ್ ಅಂದ್ರೆ ಇಲ್ಲೇ ಮೋಸ್ಟ್ಲಿ ರಿಂಗ್ ರೋಡಿಂದ ಒಂದು ಎಂಟು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಇರ್ಬೋದು ಅಂತ ಹೇಳ್ಕೊಂಡು ಹೊರಟಿದ್ದೀನಿ ನಾನು. ವಿಷ್ಣುವರ್ಧನ್ ಸ್ಮಾರಕ ಇದೆಯಲ್ಲ, ಅಲ್ಲಿಂದ ಮುಂದೆ ನೋಡೇ ಇಲ್ಲ.
ಚಿತ್ರವನ
ರೆಸಾರ್ಟು ವಿಷ್ಣುವರ್ಧನ್ ಸ್ಮಾರಕದಿಂದ ನಾವು ಮುಂದೆ ಹೋಗೇ ಇಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಇದೇ
ಮುಂದೆ ಏನಾಯ್ತು ಅನ್ನೋದನ್ನು ಕೂಡ ಹೇಳ್ತೀನಿ. ಹಾಗೆ ನಾವು ಚೌಟ್ರಿಗೆ ರೀಚ್ ಆಗಿದೀವಿ. ರೀಚ್ ಆದಾಗ ಟೆನ್ ತರ್ಟಿ ಆಗಿತ್ತು ಅನ್ಸುತ್ತೆ. ಟ್ರಾಫಿಕ್ ಇರ್ಲಿಲ್ಲ, ಹಾಗಾಗಿ ಬೇಗನೆ ಬಂದ್ವಿ. ನಾವು ಅನ್ಕೊಂಡಿದ್ದು ಉಲ್ಟಾ ಆಗೋಗಿತ್ತು. ನಾವ್ ಯಾರು ಜನನೇ ಇರೋದಿಲ್ಲ ಹಳ್ಳಿಗಳ ಸೈಡಲ್ಲಿ. ಬೇಗ ಆರೂವರೆ ಏಳು ಗಂಟೆಗೆ ರಿಸೆಪ್ಷನ್ ಅನ್ನ ಶುರು ಮಾಡಿ ಹತ್ತು ಗಂಟೆ ಒಳಗೆ ಮುಗಿಸ್ಬಿಟ್ಟಿರ್ತಾರೆ ಅವರು. ಅಲ್ಲಿ ಕತ್ಲೆ ಇರುತ್ತೆ, ಊರುಗಳಿಗೆ ಹೋಗ್ಬೇಕಾಗಿರುತ್ತೆ, ದೂರ ಹೋಗ್ಬೇಕಿರುತ್ತೆ ಅಂತ ಬೇಗ ಮುಗಿಸ್ಬಿಡ್ತಾರೆ. ಆದ್ರೆ ನಾನು ಅನ್ಕೊಂಡಂಗೆ ಏನೂ ಆಗಿರ್ಲಿಲ್ಲ, ಜನ ಇನ್ನೂ ಸ್ವಲ್ಪ ಜನ ಇದ್ರು.
ಹಾಗೆ
ಹಾಗೆ ರಿಸೆಪ್ಷನ್ ಪೇರ್ ಕೂಡ ಸ್ಟೇಜ್ ಮೇಲೆ ಇದ್ರು, ಆ ಫ್ಯಾಮಿಲಿ ಫೋಟೋಸನ್ನ ತೆಕ್ಕೋತಾ ಇದ್ರು. ನನಗೆ ಆಗ ಓ ಪರವಾಗಿಲ್ಲ ಬಂದಿದ್ದೀವಿ ಅಂತ ಅನ್ನಿಸ್ತು, ಬೇಗನೆ ಬಂದಿದ್ದೀವಿ ಅನ್ನಿಸ್ತು. ನಾವು ಕೂಡ ಫೋಟೋಸ್ ಫೋಟೋಗೆ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡು ಊಟಕ್ಕೆ ಅಂತ ಬಂದಿದ್ದೀವಿ.
ಈಗ
ನಾವು ಊಟ ಆದ್ಮೇಲೆ ಅವ್ರ ಫ್ಯಾಮಿಲಿ ಹಾಗೆ ಹುಡ್ಗ ಹುಡುಗಿ ಎಲ್ಲ ಊಟ ಮಾಡ್ತಾರೆ. ನಾವು ಮತ್ತೆ ರಿಟರ್ನ್ ಮೈಸೂರಿಗೆ ಬರಬೇಕಾಗಿದ್ರಿಂದ ಊಟ ಮುಗಿಸ್ಕೊಂಡು ಬೇಗನೆ ಹೊರಡ್ತೀವಿ ಅಲ್ಲಿಂದ. ಲೆವೆನ್ ಟ್ವೆಂಟಿ ಆಗಿತ್ತು ಅನ್ಸುತ್ತೆ. ಒನ್ ಅವರ್ ಜರ್ನಿ ಅಷ್ಟೇ, ತುಂಬ ಡಿಲೇ ಏನೂ ಆಗೋದಿಲ್ಲ.
ರಿಟರ್ನ್ ಬರ್ತಾ ಟೈಮ್ ಹನ್ನೊಂದು ಗಂಟೆ ಮೇಲೆ ಆಗೋಗಿತ್ತು. ಹಾಗಾಗಿ ಹಳ್ಳಿಗಳ ಮೇಲೆ ನಾವು ಬರೋದು ಸರ್ಗೂರಿಂದ ಮೈಸೂರುವರೆಗೆ. ವೆಹಿಕಲ್ಸು ಓಡಾಡ್ತಿರ್ಲಿಲ್ಲ, ಜನನೂ ಕೂಡ ಇರಲಿಲ್ಲ, ಸ್ವಲ್ಪ ಭಯನೇ ಆಗ್ತಾ ಇತ್ತು.
ರಿಸೆಪ್ಷನ್ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಹೊರಟಿದೀವಿ. ಟೈಮ್ ಬಂದು ಲೆವೆನ್ ಟ್ವೆಂಟಿ ಈಗ. ನಾವು ನೈನ್ ತರ್ಟಿಗೆ ಹೊರಟಿದ್ದು ಅಲ್ಲಿಂದ, ಮೈಸೂರಿಂದ ನಮ್ಮ ಮನೆಯಿಂದ. ಟೆನ್ ತರ್ಟಿಗೆ ಚೌಟ್ರಿ ರೀಚ್ ಆದ್ವಿ ಸರ್ಗೂರಲ್ಲಿ. ಎಚ್ ಡಿ ಕೋಟೆ ಆದ್ಮೇಲೆ ಅನ್ಸುತ್ತಲ್ಲ ರೀ, ಸರ್ಗೂರಲ್ಲಿ ರಿಸೆಪ್ಷನ್ ಇದ್ದಿದ್ದು.
ಹ್ಞೂ ಹೌದು,
ನಾವು ಲೇಟ್ ಆಗ್ಬಿಟ್ಟಿದೆ, ಅದು ಊರು ಜನ ಎಲ್ಲ ಬೇಗ ಬಂದು ಫಂಕ್ಷನ್ ಅಟೆಂಡ್ ಮಾಡಿ ಹೊರ್ಟೋಗ್ಬಿಟ್ಟಿರ್ತಾರೆ. ನಾವು ಹೋಗೋಷ್ಟೊತ್ತಿಗೆ ಫಂಕ್ಷನ್ ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ, ಶಾಸ್ತ್ರಗಳು ಮಾಡ್ತಾ ಇರ್ತಾರೆ ಅಂತ ನಾವ್ ಅನ್ಕೊಂಡ್ವಿ. ಇಲ್ಲ, ನಾವು ಟೆನ್ ತರ್ಟಿಗೆ ರೀಚ್ ಆದ್ವಿ. ಆಗ ಎಲ್ಲ ಊಟ ಮಾಡ್ಕೊಂಡು ಹೋಗ್ತಾ ಇದ್ರು. ನಮ್ಗೆ ಒಂದ್ ಖುಷಿ ಆಯ್ತು, ಇನ್ನೂ ಜನ ಇದಾರಪ್ಪ ಅಂತ. ಮತ್ತೆ ರಿಸೆಪ್ಷನ್ ಕೂಡ ಇನ್ನೂ ನಡೀತಾ ಇತ್ತು. ಆ ರಿಸೆಪ್ಷನ್ ಕೂಡ ನೋಡಿದೀರಾ. ಆ ರಿಸೆಪ್ಷನ್ ಮುಗಿಸ್ಕೊಂಡು ಊಟ ಎಲ್ಲ ಇತ್ತು, ಊಟ ತುಂಬಾ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಇವಾಗ ಹನ್ನೊಂದು ಇಪ್ಪತ್ತಾಗಿದೆ ಟೈಮು. ಈಗ ಹೊರಟ್ರೆ ನಾವು ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲಷ್ಟೊತ್ತಿಗೆ ರೀಚ್ ಆಗ್ತೀವಿ. ಸ್ವಲ್ಪ ಬೇಗನೆ ರೀಚ್ ಆಗ್ತೀವಿ, ಹನ್ನೆರಡುವರೆಗೆಲ್ಲ ರೀಚ್ ಆಗ್ತೀವಿ ಮನೆಗೆ.
ನಡ್ಕೊಂಡು ಹೋಗ್ತಿದ್ದೆ.
ಹಸ್ಬೆಂಡ್ ಫ್ರೆಂಡ್ ಫ್ರೆಂಡ್ ಬಾಮೈದ ಅವ್ರದ್ದು ಇದಿದ್ದು ಮದ್ವೆ ರಿಸೆಪ್ಷನ್ನು.
ಬಂದಿದ್ರು.
ಅವರು ತುಂಬಾ ಖುಷಿ ಪಟ್ರು, ಅವರು ಅವ್ರ ಫ್ಯಾಮಿಲಿ ಎಲ್ಲ ತುಂಬಾ ಖುಷಿ ಪಟ್ರು ನಾವು ಬಂದಿದ್ದಕ್ಕೆ. ಹಾ, ಸಮು ಏನ್ ಹೇಳ್ತಾನೆ ಕೇಳಿ ಬಾ ಮುಂದೆ ಸ್ವಲ್ಪ.
ಆವಾಗ ಅದೇನೋ ಮುಂಗುಸಿ ಬಂದಿತ್ತು ಅನ್ಸುತ್ತೆ, ಅದು ಹಿಂಗೆ ಕರ್ಕೊಂಡು ಹೋಯ್ತು. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಅಲ್ಲಿ ಅಮ್ಮಮ್ಮ ಮನೆ ಹತ್ರ ಹೋಗ್ತಿದ್ದೆ, ಅದು ಚಾಕ್ ಚಾಕ್ಲೇಟ್ ತಗೊಳಕ್ ಹೋಗ್ತಿದ್ದೆ.
ಅವನು ಯಾವ್ದೋ ಒಂದ್
ಆವಾಗ ಮುಂಗುಸಿ ಬಂತು, ಆವಾಗ ನಡ್ಕೊಂಡು ಹೋಗ್ತಿದ್ದೆ, ಆವಾಗ ನಿಂತ್ಕೊಂಡೆ, ಆಮೇಲೆ ಸ್ವಲ್ಪ ಹೊತ್ತು ಆಮೇಲೆ ಹೋದೆ.
ಇವಾಗ ನಾವು ಬರ್ತಾ ಇರುವಾಗ ಬೆಕ್ಕ ಅಡ್ಡ ಬಂತು, ಹಾಗಾಗಿ ಸ್ವಲ್ಪ ಒಂದ್ ಎರಡ್ ನಿಮಿಷ ನಿಲ್ಲಿಸ್ಬಿಟ್ಟು ಮುಂದೆ ಮೂವ್ ಆದ್ವಿ. ಅದಕ್ಕೆ ಅವನು ಅವನ್ ಕತೆ ಹೇಳ್ತಿದ್ದಾನೆ, ಸೈಕಲ್ ಓಡಿಸುವಾಗ ಮುಂಗೋಸಿ ಬಂದಿತ್ತಂತೆ, ನಡ್ಕೊಂಡು ಹೋಗ್ಬೇಕಾದ್ರೆ ಮುಂಗುಸಿ ಬಂದಿತ್ತಂತೆ.
ಇಲ್ಲ, ನಡ್ಕೊಂಡು ಹೋಗ್ಬೇಕಾದ್ರೆ
ಅವಾಗ ಐದ್ ನಿಮಿಷ ವೇಟ್ ಮಾಡಿ ಮುಂದೆ ಹೋದ್ಯಾ?
ಹಂಗೆ ಬಂದು ಹೋಯ್ತು ರೋಡಲ್ಲಿ, ಆಮೇಲೆ ಸ್ವಲ್ಪ ವೇಟ್ ಮಾಡ್ಬಿಟ್ಟು.
ಹಸ್ಬೆಂಡ್ದು ಎಕ್ಸ್ಪೀರಿಯನ್ಸ್ ಕೇಳೋಣ. ಇವಾಗ ಬಂದು ಹೋಗಿದ್ದು ಹೆಂಗಿತ್ತು ರೀ?
ಸೂಪರು.
ಇವಾಗ ಡ್ರೈವ್ ಮಾಡ್ತಿದ್ರೆ ಬೇಡ, ಟೈಮ್ ಆಗೋಗಿದೆ. ಆ, ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ಏನೆಲ್ಲ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ.
ಇಲ್ಲಿ ಬರ್ತಾ ದಾರಿಯಲ್ಲಿ ಒಂದು ದೇವಸ್ಥಾನ ನೋಡಿದ್ವಿ, ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನ.
ಗೋಪುರ
ನೋಡಿ ತುಂಬಾನೇ ಚೆನ್ನಾಗಿ ಮಾಡಿದ್ರು, ದೇವಸ್ಥಾನನೂ ತುಂಬಾ ದೊಡ್ಡದಾಗಿತ್ತು. ಹಾಗೆ ಅದನ್ನು ಕೂಡ ವಿಡಿಯೋ ಮಾಡಿದೀನಿ.
ಟ್ರಾಫಿಕ್ ವೆಹಿಕಲ್ಸ್ ಏನು ಇಲ್ಲದೆ ಇರೋದ್ರಿಂದ ಹನ್ನೆರಡು ಇಪ್ಪತ್ತಕ್ಕೆ ನಾವು ಮನೆಗೆ reach. Hi, good morning, welcome back. Sunday morning vlog ಶುರು ಮಾಡಿದ್ದೀನಿ.
ಈಗ ದೇವಸ್ಥಾನಕ್ಕೆ ಹೊರಟಿದೀವಿ. ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ದೇವಸ್ಥಾನಕ್ಕೆ ಹೊರಟಿದೀವಿ. ಹಾಗೆ ಒಂದು ಇಂಟ್ರೆಸ್ಟಿಂಗ್ ಪ್ಲೇಸ್ಗೂ ಕೂಡ ಕರ್ಕೊಂಡು ಹೋಗ್ತೀನಿ, ಅದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ಬೋದು.
ಅಮ್ಮ, ನಿನ್ ವಿಂಟೇಜ್ ಥಿಂಕ್ಸ್ ಅಂದ್ರೆ ವಿಂಟೇಜ್ ಕಾರ್ ಮ್ಯೂಸಿಯಂ.
ಇಂಟ್ರೆಸ್ಟಿಂಗ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ. ವಿಂಟೇಜ್ ಕಾರ್ ಮ್ಯೂಸಿಯಂಗೆಲ್ಲ. ವಿಂಟೇಜ್ ಕಾರ್ ಮ್ಯೂಸಿಯಮ್ದು ವಿಡಿಯೋ ಹಾಕಿದ್ದೆ, ನೀವು ಸರಿಯಾಗಿ ರೆಸ್ಪಾಂಡೇ ಕೊಟ್ಟಿಲ್ಲ, ವಿಡಿಯೋಸ್ನ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಹಸ್ಬೆಂಡ್ ಡ್ರೈವ್ ಮಾಡ್ತಾ ಇದ್ದಾರೆ, ಆ್ಯಸ್ ಯೂಶುವಲ್ ಡ್ರೈವ್ ಮಾಡ್ತಾ ಇರ್ತಾರೆ ಯಾವಾಗಲೂ. ನೋಡಿ, ನಮಗೆ ಕಾರ್ ಕೊಡೋದೇ ಇಲ್ಲ ಡ್ರೈವ್ ಮಾಡೋದಕ್ಕೆ.
ಹಾಯ್. ಕಾರ್ ಕೊಟ್ರೆ ಇವರೇ ತಗೊಂಡೋಗ್ಬಿಡ್ತಾರೆ, ಅದಕ್ಕೆ ಕೊಟ್ಟಿಲ್ಲ.
ಕಾರು ಕೊಡೋದು ಇಲ್ಲ, ಕಲ್ಸೋದು ಇಲ್ಲ. ಕಾರ್ ಕಲ್ತ್ಕೋತೀನಿ ಅಂದ್ರೆ ಬೇಡ ಅಂತಾರೆ.
ಈ ಕಾರಲ್ಲಂತೂ ಬೇಡ ಅಂತ.
ಮತ್ತೆ ಈಗ ನಾವು ಹೊರಡುವಾಗ ನಮ್ಮ ಓನರ್ ಮನೆದು ಪಾಪು ಇದೆ, ನಾವು ವಿಡಿಯೋದಲ್ಲಿ ನೋಡಿರ್ತೀರ. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ನಮಗೂ ಈ ಥರ ಗರ್ಲ್ ಬೇಬಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತಂತ. ಅದಕ್ಕೆ ಸಮ್ಮು ಒಂದು ಕೌಂಟ್ರ್ ಕೊಟ್ಟಿದ್ದಾನೆ, ಏನಂತ ಕೇಳಿ
ಇಲ್ಲ,
ಹೇಳ್ಬಿಡು ಹೇಳ್ಬಿಡು ಏನಂತ.
ಹೇಳಿಲ್ಲ ಅಂದ್ರೆ ಟಾಪಿಕ್ ಚೇಂಜ್ ಆಗುತ್ತೆ ಈಗ.
ಅವರಿಗೆ ಬಾಯ್ ಬೇಬಿ ಇದೆಯಾ ಅಂತ ಕೇಳ್ದ, ಇಲ್ಲ ಅಂದೆ. ಅದಕ್ಕೆ ನಮಗೂ ಗರ್ಲ್ ಬೇಬಿ ಇಲ್ಲ ಅಂತ ಹೇಳ್ತಿದ್ದಾನೆ. ಏನ್ ಹೇಳಿ ಅದಕ್ಕೊಂದು ಕೌಂಟ್ರ್ ಡೈಲಾಗ್ ಕೊಡ್ತಾನೆ ನೋಡಿ. ಈಗ ಅವಸ್ಕೊಂಡಿದ್ದಾನೆ. ಏನಿಲ್ಲ, ನೀ ಹೇಳಿ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯ್ತು ಅಲ್ವಾ?
ಆಯ್ತು, ನಾನು ಮತ್ತೆ ಏನಮ್ಮ,
ಅವ್ರಿಗೆ ಬಾಯ್ ಬೇಬಿ ಇಲ್ಲ, ನಮಗ್ ಗರ್ಲ್ ಬೇಬಿ ಇಲ್ಲ ಅಷ್ಟೇ. ಓಕೆ.
ನಿನ್ನ ಮೇಲೆ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ರೆ ನಾನು ಹೇಳಕ್ಕೆ.
ಹ್ಮ್ ಇನ್ನೂ ಟಿಫನ್ ಆಗಿಲ್ಲ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಟಿಫನ್ ಮಾಡೋಣ ಅಂತ ಅನ್ಕೊಂಡಿದೀವಿ. ತುಂಬಾ ದಿನ ಆಯ್ತಿತ್ತು ಆ ದೇವಸ್ಥಾನಕ್ಕೆ ಹೋಗಿ ಬಂದು. ಯಾವ ದೇವಸ್ಥಾನ ಅನ್ನೋದು ಕೂಡ ಮುಂದೆ ವಿಡಿಯೋದಲ್ಲಿ ನೋಡ್ತೀರಾ. ಓಕೆ, ಯಾಕೋ ಸಮ್ಮು ಇವತ್ತು ಮಾತಾಡೋ ಮೂಡಲಿಲ್ಲ. ಯಾಕೆ ಸಮ್ಮು?
ನಾನೇನು ಮಾತಾಡಲಿ? ನಂಗೆ ನೆನಪೇ ಇಲ್ಲ.
ಮಲಗಿದ್ದ, ಎಬ್ಬಿಸ್ಕೊಂಡು ಕರ್ಕೊಂಡು ಹೊರಟಿದೀವಿ ಸ್ನಾನ ಮಾಡಿಸ್ಕೊಂಡು. ಈಗ ಟೈಮ್ ಬಂದು ಏಯ್ಟ್ ಫಿಫ್ಟಿ ಆಗಿದೆ. ನಿನ್ನೆ ಲೇಟಾಗಿ ಮದ್ವೆಗೆ ಹೋಗಿ ಲೇಟಾಗಿ ಮನೆಗೆ ಬಂದ್ವಿ. ನಾನೊಂದು ಟ್ವೆಲ್ ತರ್ಟಿ ಆಗುತ್ತೆ ಅಂದ್ಕೊಂಡೆ. ಟ್ವೆಲ್ ಫಿಫ್ಟೀನ್ ಟ್ವೆಲ್ ಟ್ವೆಂಟಿಗೆಲ್ಲ ಮನೆ ರೀಚ್ ಆಗಿದ್ವಿ. ನೈಟ್ ಅಲ್ವಾ, ಟ್ರಾಫಿಕ್ ಇರೋದಿಲ್ಲ, ಏನಿರೋದಿಲ್ಲ, ಆರಾಮಾಗಿ ನಾವು ಬರ್ಬೋದು. ಹಾಗಾಗಿ ಬೇಗನೆ ರೀಚ್ ಆದ್ವಿ ಮನೆಗೆ. ಚೆನ್ನಾಗಿತ್ತು ನೈಟ್ ಡ್ರೈವ್ ಎಕ್ಸ್ಪೀರಿಯನ್ಸು.
ಸ್ಕೇರಿ ಆಗಿ ಸ್ಪುಕ್ಕಿ ಸ್ಕೇರಿ ಸ್ಪುಕ್ಕಿ ಸ್ಕೇರಿ
ಸ್ಕೇರಿಯಾಗೂ ಇತ್ತು ಸ್ವಲ್ಪ. ಸ್ಪುಕ್ಕಿ ಸ್ಕೇರಿ ಅಂದರೆ
ಒಂಥರ ಸ್ಪುಕ್ಕಿ ಅಂದರೆ ಒಂಥರ ಅಂತ ಅದೇ ಅದೇನಂತಾರೆ, ಒಂಥರ ಗೋಸ್ಟ್ ಥರ ಥರ.
ಗೋಶ್ ಥರ ಏನೂ ಇರಲಿಲ್ಲ, ಗೋಶ್ ಥರ ಏನೂ ಇರಲಿಲ್ಲ, ಚೆನ್ನಾಗಿತ್ತು ಒಂಥರ ನೈಟ್ ಡ್ರೈವ್ ಎಕ್ಸ್ಪೀರಿಯನ್ಸ್.
ಸ್ಪುಕ್ಕಿ ಅಂದರೆ ಹೆದರಿಕೆ ಥರ.
ಹೆದರಿಕೆ ಆಗ್ತಾ ಇರಲಿಲ್ಲ.
ಓಕೆ ಬನ್ನಿ, ದೇವಸ್ಥಾನ ತೋರಿಸ್ತೀನಿ.
ಭಾನುವಾರ ಅಂದಮೇಲೆ ಎಲ್ಲ ಕಡೆಗಳಲ್ಲಿ ನಾನ್ ವೆಜ್ಜನ್ನು ಮಾಡ್ತಿರ್ತಾರೆ. ಹಾಗೆಯೇ ಕೊಪ್ಪಳಲ್ಲಿ ಕೂಡ ಬೆಳಗ್ಗೆ ಹೊತ್ತು ಮರಿಯನ್ನು ಕುಯ್ದು ಗುಡ್ಡೆ ಮಾಂಸವನ್ನು ಇಟ್ಟಿರ್ತಾರೆ. ತುಂಬ ಜನ ಇಷ್ಟಪಟ್ಟು ಅಲ್ಲಿ ಗುಡ್ಡೆ ಮಾಂಸನ ತಗೋತಾರೆ. ತುಂಬ ಕಡೆ ಒಂದು ಐದಾರು ಕಡೆ ನೀವು ನೋಡ್ಬೋದು ಕೊಪ್ಪಳಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ಕೂಡ ಒಂದು ವೀಡಿಯೋನ ಮಾಡಿದೆ, ಲಾಸ್ಟ್ ಟೈಮ್ ಹೇಳಿದ್ದೆ, ತೋರಿಸಿರ್ಲಿಲ್ಲ, ಈಗ ಕೂಡ ಮಾಡಿದ್ದೀನಿ ವೀಡಿಯೋನ. ಹಾಗೆಯೇ ರೇಣುಕಾಚಾರ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ದಿನ ಆಗೋಗಿತ್ತು ಇಲ್ಲಿ ದೇವಸ್ಥಾನಕ್ಕೆ ಬಂದು. ಹಸ್ಬೆಂಡ್ಗೆ ದೇವಸ್ಥಾನಗಳಿಗೆ ಹೋಗೋದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅವರು ಸಂಡೇ ಬಂದರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ರಿಫರ್ ಮಾಡ್ತಾರೆ. ಹಾಗಾಗಿ ಇಲ್ಲಿಗೆ ಬರೋಣ ಅಂತ ಹೇಳಿ ಬಂದ್ವಿ. ದೇವರನ್ನ ತೋರಿಸಿದ್ದೀನಿ. ಇಲ್ಲಿ ಬಂದರೆ ಏನೋ ಒಂಥರ ನೆಮ್ಮದಿ, ಖುಷಿ, ಶಾಂತಿ ಎಲ್ಲ ಇರುತ್ತೆ. ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ದು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಹೊರಡ್ತೀವಿ. ರೇಣುಕಾಚಾರ್ಯ ಸ್ವಾಮಿ, ಶಿವಲಿಂಗ, ಪಾರ್ವತಿ ದೇವಿ, ಹಾಗೆ ಗಣಪತಿ, ನವಗ್ರಹ, ಸುಬ್ರಹ್ಮಣ್ಯ ಎಲ್ಲ ದೇವರುಗಳ ದೇವಸ್ಥಾನ ಇದೆ. ತುಂಬಾನೇ ಚೆನ್ನಾಗಿದೆ, ಪ್ರಶಾಂತವಾಗಿದೆ. ಹಳೆ ಕಾಲದ ದೇವಸ್ಥಾನ ಆದರೂ.
ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮುಗಿಸ್ಕೊಂಡು ಈಗ ಅದು ಒಂದು ಇಂಟ್ರೆಸ್ಟಿಂಗ್ ಪ್ಲೇಸ್ ಅಂತ ಹೇಳಿದೆ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೀವು ಹೋದ್ಮೇಲೆನೆ ನೋಡ್ಬೋದು. ಅದು ನಿಮಗೆ ಇಂಟ್ರೆಸ್ಟೋ ಇಲ್ವೋ ಅನ್ನೋದು ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ನನಗೆ ಅನಿಸುತ್ತೆ.
ಅದು
ಬನ್ನಿ ಅಲ್ಲಿ ಹೋದ್ಮೇಲೆ ನೋಡ್ ನೋಡೋರಂತೆ ಏನೇನು ಹೇಗೆ ಅನ್ನೋದನ್ನ.
ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ?
ಎಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಬ್ರೇಕ್ಫಾಸ್ಟಿಗೆ ಹೋಗ್ತಾ ಇದ್ದೀವಿ.
ನನಗೂ ಗೊತ್ತಿಲ್ಲ, ನಮ್ಮಮ್ಮ. ಹ್ಞೂ
ಬ್ರೇಕ್ಫಾಸ್ಟಿಗೆ ಹೋಗ್ತಾ ಇದ್ದೀವಿ, ಅದೇ ಸ್ಪೆಷಲ್ಲು.
ಹ್ಞೂ
ಅದು ಎಲ್ಲಿಗೆ ಅನ್ನೋದನ್ನು ಕೂಡ ನೋಡೋರಂತೆ.
ಹ್ಞೂ ಓ ಆಯ್ತು, ಹೊಟ್ಟೆ ಹಸ್ತಿದೆ, ಬ್ರೇಕ್ಫಾಸ್ಟ್ ಹೋಗ್ತಾ ಇದ್ದೀನಿ ನಾನೀಗ.
ಅವಾಗ ಯಾಕೋ ಮಾತಾಡ್ತಿರಲ್ಲ. ಕ್ಲೂ ತೆಗ್ಸಕ್ ನೋಡ್ತಿದ್ದೀವಿ, ಬರುತ್ತೇನೋ. ಎಲ್ಲಿಗೆ ಹೋಗ್ತಿದ್ದೀವಿ?
ಆಕ್ಚುಲಿ ಆಕ್ಚುಲಿ ಸಮ್ಮಗೂ ಕೂಡ ಗೊತ್ತಿಲ್ಲ, ಹಸ್ಬೆಂಡ್ಗೂ ಕೂಡ ಗೊತ್ತಿಲ್ಲ
ಗೊತ್ತಿಲ್ಲ ಗೊತ್ತಿಲ್ಲ
ಪಪ್ಪಗೂ ಗೊತ್ತಿಲ್ವಾ?
ಗೊತ್ತಿಲ್ಲ ಬರೀ ಅಡ್ರೆಸ್ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು.
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಏನು ತಿಂಡಿ ಅಂತ ಗೊತ್ತಿಲ್ಲ,
ನಿನಗೂ ಗೊತ್ತಿಲ್ವಾ?
ನನಗೆ ಗೊತ್ತು, ನನಗೆ ಗೊತ್ತಿಲ್ಲ ಹೆಂಗ್ ಕರ್ಕೊಂಡು ಹೋಗತ್ತೆ.
ಏನು ತಿಂಡಿ ಅಂತ ಗೊತ್ತಿಲ್ಲ.
ಕ್ಲೂ ತೆಗ್ಸ್ತೀನಿ ನಿನ್ನ ಹತ್ರ. ಎಲ್ಲಿಗೆ ಹೋಗ್ತಿದ್ದೀವಿ ಹೇಳು.
ತಿಂಡಿ ಅಂತೂ ತಿಂತೀವಿ.
ಇಲ್ಲಾಂದ್ರೆ ನಿನ್ನ ಮಾತು ನೋಡೋದಿಲ್ಲ.
ಹ್ಮ್
ಎಲ್ಲಿಗೆ ಹೋಗ್ತಿದ್ದೀವಿ?
ಹೋದ್ಮೇಲೆ ಗೊತ್ತಾಗುತ್ತಲ್ವ ಇನ್ನೊಂದು ಫೈವ್ ಮಿನಿಟ್ಸ್ ಅಲ್ಲಿ.
ಎಲ್ಲೂ ಇಲ್ಲ ಕಣ, ಮೈಸೂರಲ್ಲೇ ಹೋಯ್ತಿರೋದು, ಎಲ್ಲೂ ಇಲ್ಲ,
ನಾನು ತೆಗ್ಸ್ತೀನಿ.
ಮೈಸೂರಲ್ಲೇನೆ
ಗೊತ್ತು, ಮೈಸೂರಲ್ಲಿ ಒಂದು ಹೋಟ್ಲಿಗೆ, ಎರಡು ಹೋಟ್ಲಿಗೆ.
ನಮ್ಮ ಮೈಸೂರಲ್ಲಿ.
Thousands.
Yeah, how can I find in like thousand?
ಮಿಲಿಯನ್.
ನಾನು ಬಂದಿರೋ ಹೋಟೆಲ್ ಇದು ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿ ನೇತ್ರಮ್ಮಜ್ಜಿ ಹೋಟೆಲ್ ಅಂತ ಮಂಡಿ ಮೊಹಲ್ಲಾದಲ್ಲಿದೆ.
ಇದೆ.
ಮುಂದೆ ಹೇಳ್ತಾ
ಗೀ ರೈಸು.
ಮೇಡಮ್, ಇದು ಪ್ಲೈನ್ ಗೀ ರೈಸು.
ಹೋಗ್ತೀನಿ ನೋಡಿ.
ಇದು ಚಿಕನ್ ಪಲಾವ್ ರೈಸ್.
ಇದು ಪಲಾವು. ಪಲಾವ್ ಖಾಲಿಯಾಗಿದೆ, ಬರೀ ಪಲಾವ್ ರೈಸ್ ಇದೆ ಮೇಡಮ್. ದೋಸೆ ಮೇಲೆ ಹಾಕ್ತೀನಿ, ತೋರಿಸ್ತೀನಿ. ಮೇಲೆ ದೋಸೆ ಹಾಕ್ತೀನಿ.
ತೆಗಿಯೋಕಲ್ಲ, ಹಂಗಂಗೆ ಮುಸ್.
ಮೇಡಮ್, ಅಲ್ಲಿ ಕೈಮಾ ಕೈಮಾ ವಡೆ ಬೇಯ್ತಾ ಇದೆ.
ಕೈಮಾ ವಡೆ.
ಕೈಮಾ ವಡೆ ಬೇಯ್ತಾ ಇದೆ.
ಅಲ್ಲಿ ಮ- ಸುಕ್ಕ ಮಟನ್ ಚಾಪ್.
ಬನ್ನಿ ಮೇಡಮ್, ತೋರಿಸ್ತೀನಿ.
ಇದು ಬೋಟಿ.
ಇದು ಬೋಟಿ ಗೊಜ್ಜು ಇದು ಮೇಡಮ್. ಇದು ಕೈಮಾ ಉಂಡೆ, ಕೈಮಾ ಬಾಲ್ಸ್ ಮೇಡಮ್.
ಇದು ಸುಕ್ಕ ಚಾಪ್ಸು.
ಮಟನ್ ಸುಕ್ಕ ಇದು, ಮಟನ್ ಸುಕ್ಕ ಇದು.
ಇದು ಗೊಜ್ಜು.
ಇದು ಮಟನ್ ಚಾಪ್ಸು ಮೇಡಮ್, ಇದು ಮಟನ್ ಚಾಪ್ಸ್ ಇದು ಮೇಡಮ್.
ಗೊಜ್ಜು.
ಈ ಬನ್ನಿ, ಇಲ್ಲಿ ಕೈಮಾ ಗೊಜ್ಜು ಇದೆ ನೋಡಿ ಮೇಡಮ್, ಇಲ್ಲಿ ಕೈಮಾ ಗೊಜ್ಜು ಇದು ಮೇಡಮ್.
ಕೈಮಾ ಗೊಜ್ಜು.
ಇದು ಚಿಕನ್ ಚಾಪ್ಸ್,
ಸುಕ್ಕ.
ಚಿಕನ್ ಚಾಪ್ಸ್ ಮೇಡಮ್. ಇದು ಮೊಟ್ಟೆ ಸೇವಾ ಮೇಡಮ್ ಇದು. ಮೇಡಮ್, ಇದು ವೆಜ್ ಮಟನ್ನು ಮೇಡಮ್. ಕಾಲು ಖಾಲಿಯಾಗಿದೆ, ಕಾಲು ಸೂಪು ಸೂಪ್ ಇದೆ, ಕಾಲು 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 ಖಾಲಿ.
ದೋಸೆ.
ನೇತ್ರಮ್ಮ ಅಜ್ಜಿ ಹೋಟ್ಲ್ ಅಂತ ಹೇಳಿ.
ಹೌದು ಮೇಡಮ್.
ಇದು ಅವರು ನಮ್ಮ ಮಗ.
ಹೋಟ್ಲಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದು ಈಗ ನಿಮಗೆ ಗೊತ್ತಾಗಿದೆ. ಹಾಗೆ ಈ ಹೋಟ್ಲನ್ನು ನಡೆಸ್ತಾ ಇರೋರು ನೇತ್ರಮ್ಮಜ್ಜಿ ಅಂತ ಹೇಳಿದೆ. ಅವರಿಗೆ ಏಜ್ ಆಗಿದ್ರೂ ಕೂಡ ಈಗಿನ ಜನ ವಯಸ್ಸಿದ್ರೂ ಕೂಡ ದುಡಿಯೋದಕ್ಕೆ ತುಂಬಾನೇ ಸೋಂಬೇರಿತನ ಮಾಡ್ತಾರೆ.
ಸೋಂಬೇರಿ
ಆದರೆ ಇಲ್ಲಿ ಮೂರು ಜನ ವಯಸ್ಸಾದ ಅಜ್ಜಿಯಂದಿರು ಅಂತಲೇ ಹೇಳ್ಬೋದು ಹೋಟ್ಲನ್ನ ನಡೆಸ್ತಾ ಇರೋದು.
ಹಾಗೆ
ಅವ್ರ ಮಗ ಕೂಡ ಸಪೋರ್ಟ್ ಮಾಡ್ತಾರೆ.
ಇವರೆಲ್ಲ
ಕುಕ್ಕಿಂಗ್ ಎಲ್ಲ ಮಾಡಿದ್ರೆ ಅವರು ಸರ್ವ್ ಮಾಡಿ ಕೊಡ್ತಾರೆ. ಹಾಗೇನೆ ನೀವು ಹೋಟೆಲ್ ಆಂಬಿಯನ್ಸ್ ಅನ್ನ ಪ್ರಿಫರ್ ಮಾಡಬೇಡಿ. ಹೋಟೆಲ್ ಹೇಗಿದೆ ಅನ್ನೋದನ್ನ ಲೆಕ್ಕಕ್ಕೆ ತಗೊಳ್ದೆ ಹೋಟೆಲ್ ಟೇಸ್ಟ್ ಹೇಗಿದೆ, ಫುಡ್ ಟೇಸ್ಟ್ ಹೇಗಿದೆ, ಫುಡ್ ಟೇಸ್ಟಿಗೆ ಪ್ರಿಫರ್ ಮಾಡೋರು ಹಾಗೆ ನಾನ್ ವೆಜ್ ಲವರ್ಸು ಮಿಸ್ ಮಾಡದೆ ಈ ಜಾಗಕ್ಕೆ ಬರಲೇಬೇಕು ಅಂತ ನಾನು ಹೇಳ್ತೀನಿ.
ಗೆ
ಯಾಕೆಂದ್ರೆ ನಾನು ಮಾ ಟೇಸ್ಟ್ ಮಾಡಿರೋ ಎಲ್ಲ ಫುಡ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಹೋಮ್ಲಿ ಫುಡ್ ಆಗಿತ್ತು. ಹಳೆಯ ಕಾಲದ ಅಡುಗೆ ರುಚಿ ಹಾಗೆ ಮನೆಯಲ್ಲೇ ಮಾಡಿದ ಮಸಾಲಾ ಪದಾರ್ಥಗಳಿಂದ ಮಾಡಿದ ಅಡುಗೆ ಅಂತಾನೆ ಹೇಳ್ಬೋದು. ಇಲ್ಲಿ ನೀವು ದಿನಾಗ್ಲೂ ಕೂಡ ಊಟ ಮಾಡಿದ್ರು ಕೂಡ ಯಾವುದೇ ಪ್ರಾಬ್ಲಮ್ ಆಗಲ್ಲ.
ಮನೆ
ಮನೆಯಲ್ಲೇ ಮಾಡಿದ ಅಡುಗೆಯ ರುಚಿಯನ್ನ ಇಲ್ಲಿ ಕೊಡುತ್ತೆ. ನಾವು ದೋಸೆಯನ್ನ ತಗೊಂಡ್ವಿ. ದೋಸೆಗೆ ಬೋಟಿ ಗೊಜ್ಜು, ಕೈಮಾ ಗೊಜ್ಜನ್ನ ತಗೊಂಡ್ವಿ. ಹಾಗೆ ಕಾಲ್ ಸೂಪನ್ನ ಟೇಸ್ಟ್ ಮಾಡಿದ್ವಿ. ನಾವು ಹೋದಾಗ ಒಂಬತ್ತುವರೆ ಟೈಮ್ ಆಗಿತ್ತು.
ವಿ
ಇಲ್ಲಿ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಫುಡ್ ಅನ್ನ ಸರ್ವ್ ಮಾಡ್ತಾರೆ. ಆದ್ರೆ ಹತ್ತು ಗಂಟೆವರೆಗೆ ಆಲ್ಮೋಸ್ಟ್ ಫುಡ್ ಎಲ್ಲ ಖಾಲಿ ಆಗಕ್ಕಾಗಿರುತ್ತೆ. ದೋಸೆಗೆ ಬೋಟಿ ಗೊಜ್ಜು ಕೂಡ ತುಂಬಾನೇ ಟೇಸ್ಟ್ ಆಗಿತ್ತು. ಹಾಗೆ ದೋಸೆಗೆ ಕೈಮಾ ಗೊಜ್ಜು ಕೂಡ ತುಂಬಾನೇ ಟೇಸ್ಟ್ ಆಗಿತ್ತು. ನಾನು ಆಲ್ರೆಡಿ ಹೇಳ್ದೆ ನಂಗೆ ಸ್ವಲ್ಪ ಹುಷಾರಿರ್ಲಿಲ್ಲ ಅಂತ. ಹಾಗಾಗಿ ನಾವು ಎಲ್ಲಾ ಫುಡ್ ಅನ್ನ ಟೇಸ್ಟ್ ಮಾಡ್ಲಿಲ್ಲ. ಗೀ ರೈಸ್ಗೆ ಬೋಟಿ ಗೊಜ್ಜು ತುಂಬಾನೇ ಚೆನ್ನಾಗಿತ್ತು ಕಾಂಬಿನೇಷನ್.
ತಿಂತಾ ಇದ್ರೆ
ತಿಂತಾ ಇರ್ಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿತ್ತು. ಗೀ ರೈಸ್ ಕೂಡ ಅಷ್ಟು ಚೆನ್ನಾಗಿ ಟೇಸ್ಟ್ ಆಗಿ ಮಾಡಿದ್ರು. ಹಾಗೆ ಈ ಹೋಟೆಲ್ಗೆ ಹೋಟೆಲ್ದೇ ಆದ ಫ್ಯಾನ್ ಬೇಸ್ ಕೂಡ ಇದೆ.
ಅವ್ರದೇ
ಅವ್ರದೇ ಮನೆ ತರ ಆರಾಮಾಗಿ ಬಂದು ಊಟ ಕೂಡ ಮುಗಿಸ್ಕೊಂಡು ಹೋಗ್ತಾರೆ. ನೋಡಿದೀರಾ ನೀವು ವಿಡಿಯೋದಲ್ಲಿ. ಹಾಗೆ ಎಲ್ಲಾ ಫುಡ್ ಪ್ರೈಸ್ ಕೂಡ ತುಂಬಾನೇ ಕಮ್ಮಿ ಅಂತಾನೆ ಹೇಳ್ಬೋದು. ನಾವು ಹೋಗೋ ಅಷ್ಟೊತ್ತಿಗೆ ಕಾಲ್ ಸೂಪಲ್ಲಿ ಕಾಲು ಖಾಲಿ ಆಗಿತ್ತು. ಸೂಪ್ ಕೊಟ್ಟಿದ್ರು, ಸೂಪು ತುಂಬಾನೇ ಟೇಸ್ಟ್ ಆಗಿತ್ತು.
ಈ ಹೋಟೆಲ್ ಇರೋದು ಮಂಡಿ ಮೊಹಲ್ಲಾ ಮೈಸೂರಲ್ಲಿ.
ಮಂಡಿ
ಮಂಡಿ ಮಾರ್ಕೆಟ್ ಇಂದ ರೋಡ್ ಕಡೆಗೆ ಹೋಗ್ತಾ ಕರ್ನಾಟಕ ಬ್ಯಾಂಕ್ದು ಎ ಟಿ ಎಂ ಇದೆ.
ಅಕ್ಬರ್
ನೆಕ್ಸ್ಟ್ ರೈಟ್ ತಗೊಂಡ್ರೆ ಕಾಣಿಸುತ್ತೆ.
ಅಲ್ಲೇ
ಇಲ್ಲ ಗೊತ್ತಾಗ್ಲಿಲ್ಲ ಅಂದ್ರೆ ಯಾರನ್ನ ಕೇಳಿದ್ರು ಕೂಡ ಹೇಳ್ತಾರೆ.
ಡಿಸ್ಕ್ರಿಪ್ಷನ್
ಬಾಕ್ಸ್ ಅಲ್ಲಿ ನಾನು ಲೊಕೇಶನ್ ಕೂಡ ಹಾಕಿರ್ತೀನಿ, ಬೇಕಿದ್ದವರು ಹೋಗಿ ಟೇಸ್ಟ್ ಮಾಡಿ ನೋಡಿ.
Hi, welcome back. ನಿನ್ನೆ ರಿಸೆಪ್ಷನ್ಗೆ ಹೋಗಿದ್ವಿ. ಇವತ್ತು ಬೆಳಗ್ಗೆ ದೇವಸ್ಥಾನ ಹಾಗೆ ಟಿಫನ್ನಿಗೆ ಅಂತ ಹೋಗಿದ್ವಿ. ಈಗ ಒಂದು ಎಂಗೇಜ್ಮೆಂಟ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ರಾಮಕೃಷ್ಣ ನಗರ್ ಹತ್ರ. ಚೌಟ್ರಿ ನೇಮ್ ಏನ್ರಿ? ಚೌಟ್ರಿ ನೇಮ್ ಗೊತ್ತಿಲ್ಲ, ಒಂದ್ ಎರಡು
S S K S ಕೆನ ಏನೋ ಬರ್ತಲ್ಲ.
ಚೌಟ್ರಿ ನೇಮ್ ಏನೋ ಗೊತ್ತಿಲ್ಲ, ಹೋದ್ಮೇಲೆ ತೋರಿಸ್ತೀನಿ. ಎಂಗೇಜ್ಮೆಂಟ್ ಇದೆ. ಆ್ಯಕ್ಚುಲಿ ಬರಲ್ಲ ಅಂತ ಹೇಳಿದ್ದೆ, ಅವರು ಇಲ್ಲ ನಿಮ್ಮ ವೈಫ್ ಕರ್ಕೊಂಡು ಬರಲೇಬೇಕು ಅಂತ ಹೇಳಿದ್ರಂತೆ. ಹಾಗಾಗಿ ಬಿಡ್ದಂಗೆ ಕರ್ಕೊಂಡು ಬಂದಿದ್ದಾರೆ.
ಇಲ್ಲ ಅದು ಇಲ್ಲ.
ಇಲ್ಲಲ್ಲ, ಮುಂದೆ
ಎಲ್ಲಿ ಅದು? ಯಾವ ರೋಡಲ್ಲಿ?
ಈ ರೋಡ್ ಅನ್ಸುತ್ತೆ, ಇಲ್ಲಿ ಇದು.
ಈ ರೋಡಲ್ಲ?
ಹಾಂ, ಸಮು ರೆಡಿ ಆಗಿದ್ದಾನೆ. ನಾನು ಸಿಂಪಲ್ ಆಗಿ ಡ್ರೆಸ್ ಹಾಕೊಂಡಿದ್ದೀನಿ. ಹಸ್ಬೆಂಡ್ ಕಾರ್ ಡ್ರೈವ್ ಮಾಡ್ತಾ ಇದ್ದಾರೆ.
ಅಮ್ಮ, ನೀನು ಸಿಂಪಲ್ ಆಗಿ ಡ್ರೆಸ್ ಹಾಕೊಂಡಿದ್ದೆ ಅಂತ ಹೇಳ್ದೆ, ಸುಮ್ಮ ಡ್ರೆಸ್ ಹಾಕೊಂಡಿದ್ದೆ.
ಹ್ಞೂ, ಇಲ್ಲೇ ಮುಂದೆ. ಹ್ಞೂ ಹ್ಞೂ
ಅದು ಅದು ನಾನು ಫ್ಯಾನ್ಸಿ ಹಾಕೊಂಡಿದ್ದೀನಾ?
ಸಮು ಡ್ರೆಸ್ ಹಾಕೊಂಡಿಲ್ವಂತೆ, ಅವನು ಸಿಂಪಲ್ ಆಗಿರೋ ಡ್ರೆಸ್ ಹಾಕೊಂಡಿದ್ದಾನಂತೆ. ನಾನು ಸಿಂಪಲ್ ಆಗಿರೋ ಡ್ರೆಸ್ ಹಾಕೊಂಡಿದ್ದೀನಿ ಅಂದಿದ್ದಕ್ಕೆ ನಾನು ಡ್ರೆಸ್ ಹಾಕೊಂಡಿದ್ದೀನಿ ಅಂತ ಹೇಳಿದ್ಯಾ, ನಾನು ಸಿಂಪಲ್ ಆಗಿರೋ ಡ್ರೆಸ್ ಹಾಕೊಂಡಿದ್ದೀನಿ ಅಂತ ಹೇಳ್ಬೇಕಾಯ್ತು ಅಂತ. S K C S K convention centre ಅಂತ, ಕನ್ವೆನ್ಷನ್ ಹಾಲ್ ಅಂತ. ಬನ್ನಿ ತೋರಿಸ್ತೀನಿ.
ಎಸ್ ಕೆ ಕನ್ವೆನ್ಷನ್ ಹಾಲ್ ಅಂತ ರಾಮಕೃಷ್ಣ ನಗರಲ್ಲಿದೆ. ಇಲ್ಲಿ ಮದುವೆ ಕೂಡ ಮಾಡ್ತಾರೆ, ಹಾಗೆ ಎಂಗೇಜ್ಮೆಂಟ್ ಕೂಡ ಮಾಡ್ತಾರೆ. ಮದುವೆಗೆ ಓಕೆ ಅಂತ ಹೇಳ್ಬೋದು ಚೌಟ್ರಿ. ಎಂಗೇಜ್ಮೆಂಟ್ಗೆ ತುಂಬ ಜನ ಬರ್ತೀರಾ ಎಂಗೇಜ್ಮೆಂಟ್ಗೆ ಅಂದರೆ ಎಂಗೇಜ್ಮೆಂಟ್ಗೂ ಕೂಡ ಓಕೆ ಅಂತ ಹೇಳ್ಬೋದು. ಚೌಟ್ರಿ ತುಂಬಾ ಚೆನ್ನಾಗಿದೆ. ಹಾಗೆ ಎಂಗೇಜ್ಮೆಂಟ್ ಪೇರನ್ನು ನೋಡ್ತಾ ಇದ್ದೀರಾ. ಊಟಕ್ಕೆ ಅಂತ ಹೋದ್ವಿ. ಊಟಕ್ಕೆ ಜನ ಇದ್ದಿದ್ರಿಂದ ಸಮು ಐಸ್ ಕ್ರೀಮ್ ತಿಂತೀನಿ ಅಂತ ಹೇಳಿ ಮುಂಚೆನೇ ಐಸ್ ಕ್ರೀಮನ್ನು ತಿನ್ಕೊತಾ ಇದ್ದ. ಅವತ್ತು ಮದರ್ಸ್ ಡೇ ಕೂಡ ಇತ್ತು. ಸ್ವಲ್ಪ ವಿಡಿಯೋ ಹಾಕೋದು ಡಿಲೇ ಆಗಿದೆ. ಹಾಗಾಗಿ ಬೆಳಗ್ಗೆಯಿಂದನೂ ವಿಶ್ ಮಾಡೋದು, ಅಮ್ಮ ಹ್ಯಾಪಿ ಮದರ್ಸ್ ಡೇ. ಹೋದ್ರು ಕೂತ್ಕೊಂಡ್ರು ನಿಂತ್ಕೊಂಡ್ರು ಎಲ್ಲೋದ್ರು ಹ್ಯಾಪಿ ಮದರ್ಸ್ ಡೇ ಅಮ್ಮ, ಹ್ಯಾಪಿ ಮದರ್ಸ್ ಡೇ ಅಮ್ಮ ಅಂತ ವಿಶ್ ಮಾಡೋದು. ಹಾಗೆ ಐಸ್ ಕ್ರೀಮ್ ಕೂಡ ತಿನ್ನಿಸ್ತಾ ನೋಡಿದೀರಾ. ಊಟಕ್ಕೆ ಕಾನ್ ಕೋಸಂಬರಿ, ಹೆಸರು ಕಾಳಿಂದು ಮೊಳಕೆ ಕಾಳಿಂದು ಪಲ್ಯ, ಮಿಕ್ಸ್ಡ್ ವೆಜಿಟೇಬಲ್ ಪಲ್ಯ, potato fry, French fries, gobi manchuri, sweet, ಹಪ್ಪಳ, ಚನ್ನ ಬತ್ತೂರು, ಚನ್ನ ಮಸಾಲ, ಹಾಗೆ ಪಲಾವು, ಮೊಸರು ಬಜ್ಜಿ, ಅನ್ನ ಸಾರು, ಪೇಣಿ, ಬಾದಾಮ್ ಹಾಲು, ಸಲಾಡ್, ಐಸ್ ಕ್ರೀಮು, ಹೀಗೆ ಫುಡ್ ತುಂಬಾನೇ ಚೆನ್ನಾಗಿತ್ತು.
ವೆಜಿಟೇಬಲ್ ಫ್ರೂಟ್
ಚೌಟ್ರಿ ನೋಡ್ತಾ ಇದ್ದೀರಾ, ಚೌಟ್ರಿ ಪುಟ್ ಪುಟ್ಟದಾಗಿದ್ರು ತುಂಬಾನೇ ಚೆನ್ನಾಗಿದೆ. ತ್ರೀ ಫ್ಲೋರ್ಸ್ ಅಲ್ಲಿ ಇದೆ. ಮೇಲ್ಗಡೆ ಫ್ಲೋರ್ಸ್ ಅಲ್ಲಿ ರೂಮ್ಸ್ ಬರುತ್ತೆ, ಮಿಡಲ್ ಫ್ಲೋರ್ ಅಲ್ಲಿ ಫಂಕ್ಷನ್ ಹಾಲು, ಕೆಳಗಡೆ ಊಟದ ಹಾಲ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಹಾಗೆ ಡೆಕೋರೇಷನ್ ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡಿಸಿದ್ರು. ಡೆಕೋರೇಷನ್ಗೆ ರೋಸ್ ಎಲ್ಲ ಬಳಸಿದ್ರಲ್ಲ, ಅದನ್ನೇ ತಗೊಂಡು ಹ್ಯಾಪಿ ಮದರ್ಸ್ ಡೇ ಅಂತ ಹೇಳಿ ವಿಶ್ ಮಾಡ್ತಾ ಇದ್ದಾನೆ. ಹಾಗೆ ನೋಡ್ತಾ ಇದ್ದೀರಾ, ಫ್ಲವರ್ಸನ್ನು, ರೋಸಸನ್ನು ಬಳಸಿ ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದರು. ತುಂಬ ಇಷ್ಟ ಆಯಿತು ಇದನ್ನ ನೋಡಿ, ಹಾಗಾಗಿ ಒಂದು ವಿಡಿಯೋನ ಮಾಡಿದ್ದೀನಿ. ಏನಾದರೂ ಕೊಡಿಸ್ತೀನಿ ಅಂತ ಹೇಳ್ತಿದ್ದ, ಹಾಗಾಗಿ ಶಾಪಿಂಗ್ಗೆ ಹೊರಟಿದ್ದೀವಿ. ಹಾಗೆ ಹಸ್ಬೆಂಡ್ ಊಟ ಹೇಗಿತ್ತು ಅಂತ ಕೇಳಿದ್ದಾರೆ, ಅದಕ್ಕೆ ನನ್ನ ರಿಯಾಕ್ಷನನ್ನು ನೋಡ್ತಾ ಇದ್ದೀರಾ.
ಪರವಾಗಿಲ್ಲ.
ಅಲ್ಲಿಂದ ನಾವು ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಬಿಲ್ಡಿಂಗ್ಗೆ ಬಂದಿದ್ದೀವಿ. ಗೋ ಕಲರ್ಸ್ ಅವ್ರದ್ದು ಲೆಗ್ಗಿನ್ ಸೇಲನ್ನು ಹಾಕಿದ್ರು. ಹಾಗೆ ನಾನು ಹೋಗಿದ್ದಿನ ಡಬಲ್ ಎಕ್ಸೆಲ್ ಅಲ್ಲಿ ಈ ತರ ಪ್ಯಾಂಟ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಚೆನ್ನಾಗಿತ್ತು, ಮೆಟೀರಿಯಲ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ನನಗಿಷ್ಟ ಆಯ್ತು. ಹಸ್ಬೆಂಡ್ ಬೇಡ ಯಾಕೋ ಅದು ಚೆನ್ನಾಗಿ ಅನ್ನಿಸ್ತಿಲ್ಲ ಅಂತ ಹೇಳಿದ್ರು. ನಂಗೆ ಯಾರಾದರೂ ಆ ಥರ ಅಂದ್ಬಿಟ್ರೆ ನಾನು ಅದನ್ನ ಮತ್ತೆ ತಗೊಳೋದಿಕ್ಕೆ ಹೋಗೋದಿಲ್ಲ. ಚೆನ್ನಾಗಿತ್ತು, ರೆಡ್ ಮತ್ತೆ ಗೋಲ್ಡ್ ಕಲರಲ್ಲಿ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರು, ಬಿಡತ್ತೆಗೆ ಅಂತ ಸುಮ್ಮನೆ ಅದೇ ಟೂ ನೈಂಟಿ ನೈನ್ ರುಪೀಸ್ ಅದು. ಹಾಗೆ ಲೆಗ್ಗಿನ್ಸ್ ಎಲ್ಲ ಇತ್ತು, ಎಲ್ಲ ಸೈಜ್. ಡಬಲ್ ಎಕ್ಸೆಲ್ ಅಲ್ಲಿ ಒಂದು ಲೆಗ್ಗಿನ್ಸ್ ಇರಲಿಲ್ಲ. ಹಾಗೆ ನಾನು ಕೇಳಿದೆ ಕಂಟಿನ್ಯೂ ಮಾಡ್ತೀರಾ ಸೇಲನ್ನ ಅಂತ, ಇಲ್ಲ ನೈನ್ಟೀನ್ತ್ ಸೇಲ್ ಎಂಡ್ ಆಗುತ್ತೆ ಅಂತ ಹೇಳಿದ್ರು. ಗೋ ಕಲರ್ಸ್ ಅವ್ರದ್ದು ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಹಾಕಿದ್ದೆ, ಒಳ್ಳೆ ರೆಸ್ಪಾಂಡ್ ಅನ್ನ ಕೊಟ್ಟಿದ್ದೀರಾ. ಹಾಗೆ ಸೇಲ್ ಕೂಡ ನೈನ್ಟೀನ್ತ್ಗೆ ಕ್ಲೋಸ್ ಆಗಿದೆ ಅಂತ ಹೇಳೋದಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ಹಾಗೆ ಮೈಸೂರ್ ಫ್ಯಾಷನ್ ಜ್ಯುವೆಲ್ರಿ ಹಬ್ದು ಮೇಲ್ಗಡೆ ಸೇಲ್ ಇತ್ತಲ್ಲ, ಅಲ್ಲಿಗೆ ಬಂದಿದ್ದೀನಿ. ಸಮು ಏನಾದ್ರೂ ಕೊಡಿಸ್ತೀನಿ ಅಂತ ಹೇಳ್ತಿದ್ನಲ್ವಾ, ಹಾಗಾಗಿ ಸೇಲ್ ಹತ್ರ ಬಂದಿದ್ದೀವಿ. ಇನ್ನು ಹೊಸ ಹೊಸ ಕಲೆಕ್ಷನ್ಸ್ ಅಂತೂ ತುಂಬಾನೇ ಬಂದಿದೆ. ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಏನೆಲ್ಲ ತಗೊಂಡಿದ್ದೀನಿ ಅನ್ನೋದನ್ನು ಕೂಡ ತೋರಿಸಿದ್ದೀನಿ, ಸಮು ಏನ್ ಕೊಡ್ಸಿದ್ದಾನೆ ಅನ್ನೋದನ್ನು ಕೂಡ ಆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ಇವ್ರದ್ದು ಶಾಪ್ ಕೂಡ ಇದೆ, ಶಾಪಲ್ಲೂ ಕೂಡ ಸೇಲ್ ಪ್ರೈಸಲ್ಲೇ ನಿಮಗೆ ಸಿಗುತ್ತೆ. ಹಾಗೆ ಶಾಪ್ ಅಡ್ರೆಸ್ ಕೂಡ ಆ ವಿಡಿಯೋದಲ್ಲಿ ಹೇಳಿದ್ದೀನಿ, ನೀವು ವಿಡಿಯೋನ ಚೆಕ್ ಮಾಡಿ ನೋಡ್ಬೋದು. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಅವ್ರದ್ದು ಅಡ್ರೆಸ್ಸು, ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೊಟ್ಟಿರ್ತೀನಿ. ಹಾಗೆಯೇ ಸೇಲ್ ಬಂದು ಜೂನ್ ತರ್ಟಿ ಫಸ್ಟ್ವರೆಗೂ ಎಕ್ಸ್ಟೆಂಡ್ ಆಗಿದೆ. ಸೇಲ್ ಅಲ್ಲೇ ಇರುತ್ತೆ. ಯಾರಿಗೆಲ್ಲ ಅಲ್ಲಿ ಹೋಗಬೇಕು ಅಂದ್ಕೊಂಡು ಮಿಸ್ ಆಗಿದ್ರೆ ಹೋಗಿ ನೀವು ಪರ್ಚೇಸನ್ನು ಮಾಡ್ಬೋದು. ಜೂನ್ ತರ್ಟಿ ಫಸ್ಟ್ವರೆಗೂ ಸೇಲ್ ಅಲ್ಲೇ ಇರುತ್ತೆ. ಇದ್ರದ್ದು ಕೂಡ ಡೀಟೇಲಿಂಗ್ ಆಗಿ ವಿಡಿಯೋನ ಹಾಕಿದ್ದೀನಿ ನನ್ನ ಚಾನಲಲ್ಲಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಡೀಟೇಲಿಂಗ್ ಆಗಿ ವಿಡಿಯೋನ ನೋಡ್ಬೋದು. ಹಾಗೆ ಯಾರೆಲ್ಲ ಹೋಗಿಲ್ಲ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.